ಕನಿಲ ಶ್ರೀ ಭಗವತಿ ಕ್ಷೇತ್ರದ ನವೀಕರಣಕ್ಕಾಗಿ ಧರ್ಮಸ್ಥಳ ಕ್ಷೇತ್ರದಿಂದ ಆರ್ಥಿಕ ನೆರವು. ಇತಿಹಾಸ ಪ್ರಸಿದ್ಧ ಕನಿಲ ಶ್ರೀ ಭಗವತಿ ಕ್ಷೇತ್ರದ ನವೀಕರಣ ಕೆಲಸಗಳು ಭರದಿಂದ ಸಾಗುತ್ತಿದ್ದು, ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಆರ್ಥಿಕ ನೆರವನ್ನು ನೀಡಿದ್ದಾರೆ. ಇಂದು ಬೆಳಗ್ಗೆ ಕ್ಷೇತ್ರ ಪರಿಸರದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪದಾಧಿಕಾರಿಗಳು ಹಾಗೂ ಜನಜಾಗೃತಿಯ ಪ್ರಮುಖರು ರೂಪಾಯಿ ಐದು ಲಕ್ಷದ ಡಿಡಿಯನ್ನು ಕ್ಷೇತ್ರ ಸಮಿತಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ್ ತೊಟ್ಟತ್ತೋಡಿ ಮಾತನಾಡಿ, ನಿವೇದನೆಗಾಗಿ ಕ್ಷೇತ್ರದಿಂದ ಧರ್ಮಸ್ಥಳಕ್ಕೆ ಹೋದಾಗ ಬಹಳ ಒತ್ತಡದ ನಡುವೆಯೂ ನಮ್ಮ ನಿವೇದನೆಯನ್ನ ಆಲಿಸಿದ ಕಾವಂದರು ಸಹಾಯದ ಭರವಸೆಯನ್ನ ನೀಡಿದ್ದರು. ಅಲ್ಲದೆ ದೊಡ್ಡ ಮೊತ್ತವನ್ನೇ ನೀಡಿದ್ದಾರೆ ಎಂದರು.
ಧರ್ಮಸ್ಥಳ ಕ್ಷೇತ್ರ ಅಂದರೆ ಹಾಗೆ ಅಲ್ಲಿ ಬಹುಶಃ ಮೊನ್ನೆ ಹೋದಾಗ ನಮ್ಮ ಪದ್ಮನಾಭರು ಇರ್ಬೋದು, ನವೀನ್ ರಾಜ್ ಇರ್ಬೋದು, ಎಷ್ಟು ಒತ್ತಡ ಇದ್ದಂಥ ಸಮಯ ಅಂತ ನಮಗೆ ಗೊತ್ತಿದೆ. ಆ ಒತ್ತಡದ ಸಮಯದಲ್ಲೂ ಬಂದವರನ್ನ ಅವರ ಮನಸ್ಸು ಅಥವಾ ಹೊಟ್ಟೆಯನ್ನು ತಣಿಸುವಂಥದ್ದು ಒಬ್ಬ ಕ್ಷೇತ್ರವನ್ನು ನಡೆಸ್ತಾ ಇರುವಂಥ ಜವಾಬ್ದಾರಿ ಹೊಂದಿದಂಥವನ ಕರ್ತವ್ಯ ಅಂತ ಹೇಳುವ ರೀತಿಯಲ್ಲಿ ಅವರು ಅದನ್ನು ನಿಭಾಯಿಸಿದ್ದಾರೆ ಕೂಡ. ಮತ್ತು ಅವತ್ತು ಕೂಡಲೇ ತಕ್ಷಣ ಅಂತ ಹೇಳ್ಬೋದು ನಾವು, ಎಷ್ಟು ಸಮಯ ಇಲ್ಲ ಹೋಗಿ ಬಂದು, ಕೇವಲ ಒಂದು ಎರಡು ಮೂರು ವಾರಗಳು ವಾರಗಳ ಕಾಲದಲ್ಲಿ ರು ಐದು ಲಕ್ಷದ ಒಂದು ಧನ ಸಹಾಯ ಇಲ್ಲಿಗೆ ಬಂದಿದೆ. ದೇವಸ್ಥಾನಗಳಿಗೆ ಸ್ವಲ್ಪ ಹೆಚ್ಚಿನ ಮೊತ್ತದಲ್ಲಿ ಬರ್ತದೆ. ಹಾಗೆ ಇದು ಕೂಡ ನಾವು ನಿರೀಕ್ಷಿಸಿದ್ದಕ್ಕಿಂತ ದೊಡ್ಡದಾದ ಮೊತ್ತ ಭಗವತಿ ಕ್ಷೇತ್ರಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಕೂಡ ಅಲ್ಲಿ ಆಶೀರ್ವಾದ, ಸಹಾಯ ಮತ್ತು ಪ್ರಸಾದ ಸದಾ ಇಲ್ಲಿಗೆ ಇರಲಿ ಅಂತ ಹೇಳುವಂತಹ ಒಂದು ಬಯಕೆಯನ್ನು, ಆಶ್ ಆಶಯವನ್ನು ವ್ಯಕ್ತಪಡಿಸ್ತಾ, ಇಲ್ಲಿಯ ಆರಾಧನೆ ಮಾಡುವಂತಹ ಅದರ ಕಾರ್ನವರವರು ಬಹಳ ಸುಂದರವಾಗಿ ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆ ತಾಯಿ ಅಣ್ಣಪ್ಪ ಸ್ವಾಮಿ ಹಾಗೆ ಮಂಜುನಾಥೇಶ್ವರ ನಮಗೆಲ್ಲರಿಗೂ ಹೇಗೆ ಧರ್ಮಸ್ಥಳಕ್ಕೆ ಬಂದಿದೆ, ಇದು ಯಾರಿಗೂ ಬರ್ಬೋದಾದಂತಹ ಸನ್ನಿವೇಶಗಳು. ಆ ಎಲ್ಲ ಕಷ್ಟಗಳನ್ನು ದೂರೀಕರಿಸಲಿ, ನಾವೆಲ್ಲರೂ ಬಹಳ ಒಂದು ಒಮ್ಮತದಿಂದ ಒಗ್ಗಟ್ಟಿನ ಮುನ್ನಡೆಯುವಂತಹ ಒಂದು ಮಾರ್ಗವನ್ನು ತೋರಲಿ ಅಂತ ತಾಯಿಯ ಮುಂದೆ ಪ್ರಾರ್ಥನೆ ಈಗಾಗಲೇ ಮಾಡಿದ್ದಾರೆ. ಆ ರೀತಿಯಾದಂತಹ ಆ ಪ್ರಾರ್ಥನೆ ಫಲಿಸಿ ಇಲ್ಲಿ ಸೇರಿದಂಥ ಸಮಸ್ತ ಸೇವೆ ಮಾಡುವಂಥ ಕಾರ್ನವರು ಇರ್ಬೋದು ಅಥವಾ ಸೇರಿದಂಥ ಮಾತೆಯರು ಮತ್ತು ಇಷ್ಟು ಮಂದಿ ಸಮಾಜದ ಗಣ್ಯರು ಸೇರಿ ಮಾಡಿದಂಥ ಪ್ರಾರ್ಥನೆ ಫಲಿಸಲಿ ಮತ್ತು ಧರ್ಮಸ್ಥಳಕ್ಕೆ ಬಂದಂತಹ ಏನು ಆ ಕತ್ತಲೆ ಇದೆ ಅದು ಮರೆಯಾಗಿ ಬೆಳಕು ಕಾಣಲಿ ಅಂತ ಹೇಳುವಂತಹ ಆಶಯವನ್ನು ಕೂಡ ವ್ಯಕ್ತ.
ಧರ್ಮಸ್ಥಳದ ಈ ನೆರವನ್ನ ಕ್ಷೇತ್ರ ಸಮಿತಿಗೆ ಒಪ್ಪಿಸಲು ಬಂದಂತ ಗ್ರಾಮಾಭಿವೃದ್ಧಿ ಯೋಜನಾ ಅಧಿಕಾರಿ ಶ್ರೀಮತಿ ಶಶಿಕಲಾ ಮಾತನಾಡಿ, ಸಾಧಾರಣವಾಗಿ ಕ್ಷೇತ್ರಗಳಿಗೆ ನೀಡುವ ಸಹಾಯಧನವನ್ನ ಕ್ಷೇತ್ರ ಅಧಿಕಾರಿಗಳನ್ನ ಕರೆಸಿಕೊಂಡು ಧರ್ಮಸ್ಥಳದಲ್ಲೇ ಸ್ವತಃ ಕಾವಂದರೆ ನೀಡುವುದು ವಾಡಿಕೆ. ಆದರೆ ಈ ಕಾರ್ಯವನ್ನ ನಮಗೆ ನೀಡಿರುವುದು ಮತ್ತು ಆ ಮುಖೇನ ಶ್ರೀ ಕನಿಲ ಕ್ಷೇತ್ರಕ್ಕೆ ಸಂದರ್ಶಿಸುವ ಭಾಗ್ಯವು ಲಭಿಸಿತು ಎಂದರು.
ನನಗೆ ನನಗೆ ಕೂಡ ಇಲ್ಲಿ ಒಂದು ಕ್ಷೇತ್ರಕ್ಕೆ ಬರುವಂತ ಅವಕಾಶ ಸಿಕ್ತು. ಇಲ್ಲಾಂದ್ರೆ ನಾನು ಈ ಅವಕಾಶವನ್ನ ಕಳ್ಕೊಳ್ತಿದ್ದೆ. ನಿನ್ನೆ ಬಂದಿದ್ದಕ್ಕೆ ಅದೊಂದು ಸಾರ್ಥಕ ಆಯಿತು. ಬಹುಶಃ ಇಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಆಗ್ತದೆ. ನಾನು ನಿಜವಾಗಿ ಈ ಕಡೆ ಮೇಲೆ ಬಂದಿರ್ಲಿಲ್ಲ, ನೋಡೇ ಇರ್ಲಿಲ್ಲ. ನಾನು ಕೇಳಿದ್ದಷ್ಟೇ ಭಗವತಿ ಕ್ಷೇತ್ರ ಅಂತ ಹೇಳಿ, ಕನಿಲ ಭಗವತಿ ಕ್ಷೇತ್ರ.
ಆದ್ರೆ ಇವತ್ತು ಇದೊಂದು ಅವಕಾಶ ನಮ್ಗೆ ಕೂಡ ಬಂತು. ಯಾಕಂದ್ರೆ ಪೂಜ್ಯ ಕಾವಂದ್ರು ಬಹುಶಃ ಈ ಐದು ಲಕ್ಷ ಮೊತ್ತ ನಮ್ಗೆ ಬರುತ್ತೆ ಅಂತ ನಿರೀಕ್ಷೆ ಕೂಡ ಇರ್ಲಿಲ್ಲ. ಇಷ್ಟು ದೊಡ್ಡ ಮೊತ್ತ ಬರುವಾಗ ಅವರೇ ಕ್ಷೇತ್ರಕ್ಕೆ ಕರೆದು ಕೊಡ್ತಾರೆ. ಯಾಕಂದ್ರೆ ನಮ್ಗೆ ಇಲ್ಲಿ ಡಿ ಡಿ ಕಳಿಸುವುದಿಲ್ಲ, ಸಮಿತಿಯವರನ್ನ ಕ್ಷೇತ್ರಕ್ಕೆ ಕರೆದು ಕೊಡುವಂತ ಒಂದು ವ್ಯವಸ್ಥೆ ಇದೆ. ಆದ್ರೆ ನಮ್ಮ ಮೂಲಕ ಇಲ್ಲಿ ಕಳಿಸಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು, ನಮ್ಮ ಮೇಲ್ವಿಚಾರಕರಿದ್ದಾರೆ, ಸೇವಾ ಪ್ರತಿನಿಧಿಗಳು, ಒಕ್ಕೂಟದ ಪದಾಧಿಕಾರಿಗಳಿದ್ದಾರೆ. ಅದ್ರ ಜೊತೆಗೆ ನಮ್ಮೊಟ್ಟಿಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಉತ್ತಮ ಸಹಕಾರವನ್ನು ಕೊಡುವಂತ ನಮ್ಮ ಜನಜಾಗೃತಿ ವೇದಿಕೆ ಇದೆ ಹಾಗೂ ಭಜನಾ ಪರಿಷತ್ ಇದೆ. ಎಲ್ಲರನ್ನು ಒಟ್ಟು ಸೇರಿಸಿ ಕೊಟ್ಟಾಗ ಎಲ್ಲರ ಒಂದು ಪರಿಚಯ ಆಗುತ್ತೆ. ಆ ಒಂದು ಎಲ್ಲರೂ ಸೇರಿ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದಾಗ ಮುಂದಕ್ಕೆ ನಮಗೂ ನಮ್ಮ ಯೋಜನೆಯ ಕಾರ್ಯಕ್ರಮಗಳು ಕೂಡ ಇಲ್ಲಿ ಸಕ್ರಿಯವಾಗಿ ಆ, ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ಸಮಾಜದಲ್ಲಿ ಕೂಡ ಒಟ್ಟಿಗೆ ಸೇರ್ಕೊಂಡು ಮಾಡಿದಾಗ ಆ, ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಉತ್ತಮವಾಗಿ ನಾವು ತೊಡಗಿಸಿಕೊಂಡು ಹೋಗಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಯೋಜನೆ ಮೂಲಕ ಯೋಜನಾ ಕಚೇರಿಗೆ ಈ ಒಂದು ಡಿಡಿಯನ್ನ ಕಳಿಸಿ ನಮ್ಮ ಮೂಲಕ ಕೊಡಿಸುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದಕ್ಕೆ ಕೂಡ ನಾನು ಎಲ್ಲರಿಗೆ ಪ್ರಥಮವಾಗಿ ಪೂಜ್ಯರಿಗೆ ಗೌರವಪೂರ್ವಕವಾದಂತಹ ಅಭಿನಂದನೆಯನ್ನು ಸಲ್ಲಿಸುತ್ತಾ.
ಬಳಿಕ ಮಾತನಾಡಿದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ಪದ್ಮನಾಭ ಕಡಪುರ ಅವರು, ಧರ್ಮಸ್ಥಳ ಈಗಿನ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ನಿವೇದನೆಗೆ ಸ್ಪಂದಿಸಿದ ಕಾವಂದರಿಗೆ ವಂದನೆಗಳನ್ನು ಸಲ್ಲಿಸಿದರು.
ಅವರ ಮ್ಯಾನೇಜರ್ ಕೂಡ ಹೇಳಿದ್ರು, ಈ ಒತ್ತಡದಲ್ಲಿ ಅವರು ಬಿಡುವುದಿಲ್ಲ, ಹಾಗೆಲ್ಲ ಆಗುದಿಲ್ಲ ಅಂತೇಳಿ. ಆದರೂ ನಮ್ಮ ತಾಯಿ ಭಗವತಿ ಅಮ್ಮ ನಮಗೆಲ್ಲ ಅವಕಾಶವನ್ನು ಆ, ಕಲ್ಪಿಸಿಕೊಟ್ಟಿದ್ದಾರೆ. ಮಾತಲ್ಲ, ನಮ್ಮ ಆಚಾರ ಪಟ್ಟದವರು ನಮ್ಮ ಜೊರ ಜೊತೆಗಿದ್ದರು, ಗುರಿಕಾರರವರು ನಮ್ಮ ಜೊತೆಗಿದ್ದರು. ನಮ್ಮ ಅವರು ಮಾಡಿದಂತಹ ಆತಿಥ್ಯ ಅಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ ನಾವು ಹಿಂದೆಂದೂ ಕಾಣ ಕಾಣದಂತಹ ಒಂದು ಆತಿಥ್ಯವನ್ನ ಕನಿಲ ಭಗವತಿ ತಾಯಿಗೆ ಅವರು ನೀಡಿರುತ್ತಾರೆ. ಆ, ನಾವು ಪ್ರಾರ್ಥನೆ ಮಾಡಿದ್ದೇವೆ, ಈ ಏನಿದೆ ಆ, ನಿಮ್ಮ ಮೇಲಿರುವಂತಹ ಕ್ಷೇತ್ರದ ಮೇಲಿರುವಂತಹ ಈ ಕಳಂಕ ಹದಿನೈದು ದಿವಸದೊಳಗೆ ನಮ್ಮ ಹರೀಶ್ ಮಾಡ ಜೊತೆಗಿದ್ದರು. ಅಲ್ಲಿ ಎದುರಿಗೆ ನಿಂತು ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಆ ಪ್ರಾರ್ಥನೆ ತಾಯಿ ಕೇಳಿಕೊಂಡು ಅಲ್ಲಿ ಆ ಕಳಂಕಕ್ಕೆ ಅದು ನಾಂದಿ ಆಡುವ ಹಾಗೆ, ಅದನ್ನು ಮುಗಿಸುವ ಹಾಗೆ ಆ, ಆಗಿದೆ.
ಈ ಸಂದರ್ಭದಲ್ಲಿ ಗೋಪಾಲ್ ಶೆಟ್ಟಿ ಎರಿಬೈಲು, ಶ್ರೀಮತಿ ಶಶಿಕಲಾ, ಶ್ರೀಮತಿ ವಾರಿಜಾ, ಅಶ್ವಥ್ ಪೂಜಾರಿ ಲಾಲ್ಬಾಗ್, ದಿನೇಶ್ ಚೆರುಗೋಳಿ, ರಾಮಕೃಷ್ಣ ಸಂತಡ್ಕ, ಕಾರ್ನವರು, ಆಚಾರಪಟ್ಟವರು, ಗುರಿಕಾರರು ಹಾಗೂ ವಿಶ್ವನಾಥ್ ಕುದೂರು, ಪದ್ಮನಾಭ ಕಡಪುರ, ಅಡ್ವೊಕೇಟ್ ನವೀನ್ ರಾಜ್, ಆದರ್ಶ್ ಬಿಎಂ, ಆಡಳಿತ ಸಮಿತಿ ಹಾಗೂ ಮಹಿಳಾ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು.